ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಇದು ನಾನು ಹೇಳಿದ್ದಲ್ಲ ಅವಾಗೆ ಸಜ್ಜೆ ಉಂಡೆ ಮಾಡ್ಕೊಂತಂತೇಳಿ, ಅವು ಸೆಲ್ಬುಂಡೆ ಅಂತೀವಿ ನಾವು. ನೀವೇನಂತೀರ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸ್ರಿ ನೀವು. ನಾನು ಸೆಲ್ಬುಂಡೆ ಅಂತೀವಿ ನಾವೆಲ್ಲ ಕನ್ನಡದಾಗ. ಇವಾಗ ನಾನು ಸೆಲ್ಬುಂಡೆ ಮಾಡೋಕೆ ಏನೇನು ತಗೊಂಡಿನಂತ ನೋಡಿಸ್ ನಿಮಗೆ. ಫಸ್ಟು ಸಜ್ಜೆ ಒಂದೇ ಸೇರ್ ಸಪ್ರೇಟ್ ತಗೊಂಡು ನಾನು ಬೇಸ್ಗ ಈ ಥರ ಹಿಟ್ಟಿಟ್ಟಿಲ್ದಂಗೆ ಬೇಸ ಒಂದು ಪುಡಿ ಪುಡಿ ಆಗಂಗೆ ಬಿಡಿಸ್ಕೊಂಬರ್ಬೇಕು. ಒಂದ್ರಾಗ ಎರಡು ತುಂಡು ಅಂದರೆ ಅವ್ರು ಮಾಡ್ಕೊಡ್ತಾರೆ ಅವಾಗ ಜಿಂದಾರ್ಗೆ ಹೇಳಿದ್ರೆ. ಇವಾಗ ಒಂದು ಸೇರು ಹಿಟ್ಟು ತಗೊಂಡಿನಲ್ಲ, ಇವಾಗ ಕೆಜಿ ಕೆಜಿನ ಹಾಕ್ಯಬೋದು. ನಮ್ಗೆ ಸಿಹಿ ಭಾಳ ಬೇಕಂದ್ರಗಿನ 1.25 ಕೆಜಿನ ಹಾಕ್ಯಬೋದು. ನಾನು 1.25 ಕೆಜಿ ತಗೊಂಡಿನಿ. ಸ್ವಲ್ಪ ಸಿಹಿ ಭಾಳ ಇದ್ದರೆ ಭಾಳ ಬೇಸಿರ್ತಾವಲ್ಲ, ಅದಕ್ಕಾಗಿ ಬೇಸೆಲ್ಲ ಪುಡಿ ಪುಡಿ ಮಾಡಿ ಇಟ್ಕೊಂಡು ನೋಡ್ರಿ. ಎಲ್ಲ ಸಣ್ಣ ಗೊಡಬಾರ್ದು ಈ ಥರ. ಏಶ್ ಇವಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ನಮಗೆ ಬೇಕಂದ್ರೆ ಹಾಕ್ಯಬೋದು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಯಬೇಕು, ಬೇಸಿರ್ತಾವ. ಸ್ವಲ್ಪ ಎಳ್ಳು, ಆಮೇಲೆ ಸ್ವಲ್ಪ ಕೊಬ್ಬರಿ ತುರುಮ್ತದಳ ಅಮ್ಮ, ನಮ್ಮ ಸಣ್ಣಮ್ಮ, ನಮ್ಮಮ್ಮನ ತಂಗಿ ಹಬ್ಬಕ್ಕೆ ಬಂದಾಳೆ, ಇಲ್ಲಿ ಸುಮ್ಮನೆ ಬಂದಾಳೆ ಇವಾಗ. ಅದಕ್ಕಾಗಿ ಏನೇನು ಮಾಡೋಣ ಅಂತೇಳಿ ಸಂಕ್ರಾಂತಿ ಮಾಡಿಲ್ಲಲ್ಲ, ಅದಕ್ಕಾಗಿ ಇವಾಗ ಮಾಡ್ತಾಯಿದ್ದೀನಿ. ಇವು ಕಡಲೆ ತಾಂಬಮ್ಮ, ಇಲ್ಲಿ ಕಡಲೆ ತಾಂಬ ಗುಂಡೆ. ಹಬ್ಬಕ್ಕೆ ಬಂದಿಲ್ಲಲ್ಲ, ಅದಕ್ಕೆ ನಾವೇ ಒಂದು 4 ದಿವಸ ಇದ್ದೋತಾಳ ಅಂತೇಳಿ ಕರ್ಕೊಂಬಂದೀವಿ. ಇದು ಒಂದು 100 ಗ್ರಾಮ್ ಕಡಲೆ ತಗೊಂಡಿನಿ. ಸ್ವಲ್ಪ ಕೊಬ್ಬರಿ ತುರ್ಮಿ ತಗೋಬೇಕು, ಒಂದು ಸ್ವಲ್ಪ ಕೊಬ್ಬರಿ ತಗೊಂಡೀನಿ ತುರ್ಮಿ. ಇವೆಲ್ಲ ಇವಾಗ ಫಸ್ಟು ಏನು ಮಾಡ್ತೀನಂದರೆ, ಫಸ್ಟು ಬೆಲ್ಲ ಐತಲ್ಲ, ಬೇಸು ನಮ್ಮ ಹತ್ರ ಸಿಗಿಡ್ತೀವಲ್ಲ ಆ ಥರ ಪಾಕ ಹಿಡ್ಕೊಂತೀನಿ. ಆಮೇಲೆ ಇದು ಸ್ವಲ್ಪ ಹಿಟ್ಟು ಮತ್ತು ಎಳ್ಳು, ಅಕ್ಕಿ ಹಿಟ್ಟು ಮತ್ತು ಕೊಬ್ಬರಿ, ಇವು ಇದು ಶೇಂಗಾ ಬೀಜ ಸ್ವಲ್ಪ ಹುರಿದು ತಗೊಂತೀನಿ. ನಾನು ಹುರಿದು ನೋಡಿಸ್ ನಿಮಗೆ. ಒಂದು ಇಷ್ಟು ಒಂದು ಬಟ್ಲು ತುಂಬ ಶೇಂಗಾ ಬೀಜ ಒಂದು 1/4 ಕೆಜಿ ತಗೋಬೇಕು. ತಗೊಂಡು ಬೇಸ್ ಹುರ್ಕೊಂಡು ಅದ್ರ ಹಾಕ್ಯಂತೀನಿ. ಫಸ್ಟ್ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಬೇಸ್ ಪಾಕ ಇರ್ತೈತಲ್ಲ, ಬೇಸ್ ಕಾಸಿಬಿಡ್ತೀನಿ. ಅಂಟಂಟು ಬರಂಗೆ ಕಾಸಿ ಆಮೇಲೆ ಎಲ್ಲ ಕಲ್ಸ್ಕೊಂಡು ಉಂಡೆ ಕಟ್ಕೊಂಬಿಡ್ತೀನಿ. ಅದು ಹೆಂಗೆ ಮಾಡ್ತಂತೇಳಿ ನೋಡಿಸ್ ನಿಮಗೆ. ಫಸ್ಟ್ ಇವಾಗ ಬೆಲ್ಲ ಎಲ್ಲ ಒಂದು ಬಟ್ಲ್ದಾಗ ತುಂಬ್ಕೊಂಬಿಡ್ತೀನಿ. ಇದು ಪಾತ್ರೆ ತಗೊಂಡಿನಿ, ಒಂದು ಪಾತ್ರೆಗೆ ಹಾಕಿ ಫಸ್ಟು ಪಾಕ ಕಾಸಿಬಿಡ್ತೀನಿ. ಸ್ವಲ್ಪ ಹಿಂಗೆ ದಪ್ಪ ಇರ್ತೈತಲ್ಲ, ಹಿಂಗೆ ಬೇಸ್ ಒಡ ಬಡ್ಕಂದ್ರೆ ಜಲ್ದಿ ಕರಗ್ತತೆ. ನೀರು ಹಾಕಿರ್ತೀವಲ್ಲ, ಇದು ನೀರ್ಗಾನೆ ಒಂದು ಗ್ಲಾಸ್ ತಗೊಂಡು ನಾವು ಅಳತಿ ಮಾಡಿ ಹಾಕ್ಕೋಬೇಕು. ಯಾಕಂದ್ರೆ ಭಾಳ ಆದ್ರಿಗಿನ ಮತ್ತು ಆಮೇಲೆ ನೀರು ನೀರು ಆಗ್ಬಿಡ್ತೈತಲ್ಲ, ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಗ್ಲಾಸ್ ತಗೊಂಡು ಅಳತಿ ಮಾಡ್ಕೋಬೇಕು ಅಂತಾನೆ. ದೊಡ್ಡದು ಗ್ಲಾಸ್ ಜಗ್ಗ ಇಲ್ಲ ಐತೆ ನೋಡಿ, ತಗ ಜಗ ಮ್ಯಾಗಳು ತಗ ಗ್ಲಾಸ್ ಟೀಗೆ ಮೇಲೆ ಏನೋ ಮುಚ್ಚು. ಇವಾಗ ಬೆಲ್ಲ ಎಲ್ಲ ಎತ್ಕೊಂಡು ನೋಡ್ರಿ. ಈ ಗ್ಲಾಸ್ ತಗೊಂಡಿನಲ್ಲ, ಈ ಗ್ಲಾಸ್ಲಿ 1.5 ಗ್ಲಾಸ್ ಹಾಕ್ಯಂತ ನೀರು. ಅವಾಗ ಪಾಕ ಸರಾತಿತ್ತೈತಿಲ್ಲ ನೋಡಿ ಒಂದ್ಸಲ ಬೇಕಾದ್ರೆ ಏನು ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದ್ರೆ ಸಾಕಾದ್ರೆ ಬೇಡ. ಮತ್ತು ಜಾಸ್ತಿ ಆದ್ರೆ ಸುಮ್ಮನೆ ವೇಸ್ಟ್ ಆಗ್ತೈತಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಕಲ್ಸ್ಕೊಂಡ್ರೆ ಸರಾಗತ್ತೆ. ಇವಾಗ ಬೆಲ್ಲ ಎಲ್ಲ ಪಾತ್ರೆಗ ತಗೊಂಡು ನೋಡ್ರಿ. ಈ ಥರ ಎಲ್ಲ ಬೇಸ್ ಸಣ್ಣಗೆ ಒಳಬಡ್ದು ಇಟ್ಕೊಂಡು ನೋಡ್ರಿ, ದಪ್ಪ ದಪ್ಪ ಇರ್ತೈತಲ್ಲ ಅದಕ್ಕಾಗಿ. ಇವಾಗ ಕೊಬ್ಬರಿ ತುರ್ಮದಾಯ್ತು.
ಇಷ್ಟು ತಗೊಂಡಿನಿ. ಇನ್ನು ಭಾಳ ಬೇಕಂದರೆ ಭಾಳ ಹಾಕ್ಕೋಬೋದು. ಈ ಥರ ಉಂಡೆ ಕಟ್ಕೊಂಡ್ರೆ ಭಾಳ ಚೆನ್ನಾಗಿರ್ತಾವ. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 15 ದಿನ ಇಟ್ಕೊಂಡು ತಿನ್ಬೋದು. ಉಂಡೆ ಆರ್ದಂಗೆಲ್ಲ ಟೇಸ್ಟ್ ಬರ್ತಾವ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ. ಇಟ್ಟು ಬಿಡಲ್ಲಿ ಬೆಳೆಯಬೇಕು ನಂಗೆ. ಇವಾಗ ತಗೊಂಬದೆಲ್ಲ ಆಯ್ತಲ್ಲ, ಇವಾಗ ಹೋಗಿ ಒಲೆ ಹಚ್ಕೊಂಬಿಡ್ತೀನಿ ಫಸ್ಟು. ಒಂದು ಸ್ಟೀಲಿನ ಬಟ್ಲ ತಮ್ಮ ಹಂಗೆ, ಸ್ಟೀಲಿನ ಬಟ್ಲ. ಸಜ್ಜೆ ಇದಾವಲ್ಲ, ಸ್ವಲ್ಪ ಹಂಚಿನ ಮೇಲೆ ಬಿಸಿ ಮಾಡಿ ಜಿನ್ನ ಕಾಸ್ಕೊಂಬಂದ್ರೆ ಟೇಸ್ಟ್ ಭಾಳ ಸೂಪರ್ ಇರ್ತಾವ. ಅಕ್ಕಿಗನ ಅಷ್ಟೇ ಸ್ವಲ್ಪ ಉರಿಬೇಕು, ಉರಿಯೋದು ನಿಮಗೆ ನೋಡ್ಸಿಲ್ಲ ನಾನು. ಹಂಗಾಗಿ ಇವಾಗ ಪಾಕ ಹಿಡ್ಕೊಂಬಿಡ್ತೀನಿ ಒಲೆ ಮುಂದಕ್ಕೆ ಹೋಗಿ. ಇತ್ತಾಗ ಗುಂಡಿ, ಇತ್ತಾಗ. ಈ ಕಡೆ ಬಾ ಗುಂಡ. ಅಲ್ಲಿ ಬಾರಿಗೆ ಕೊಡಮೆ, ಒಳಗೈತೆ ಜಲ್ದಿ ಬಾ. ಸರಿ ಸರಿ ಸರಿ, ಇನ್ನು ಸರಿ.
ನಾನು ಬಂದಿ ನೋಡಮ್ಮ.
ಬಳಿ ಕಾ ಸರಿ. ಬಳ್ದು ಬರೋದಿಷ್ಟು ಚೌಟ ಐತೆ. ಇದು ತಮ್ಮಮ್ಮ, ಇದು ಸ್ಟೀಲಿನ ಬಾಟ್ಲಿ ಇರ್ತೈತಲ್ಲ. ಹ್ಞೂ ಹ್ಞೂ ಶೇಂಗಾ ಬೀಜ ತಮ್ಮಮ್ಮ ರಸ್ತಂಗೆ ಅಂಚು ಶೇಂಗಾ ಬೀಜ ಅಂತ ಚೌಟಗಳು ಅದಾವಳ ಇಲ್ಲಿ, ಚೌಟ ಐತೆ. ಹ್ಞೂ ಹ್ಞೂ
ಬಿಡ್ಬೇಕು ಅವು, ಹಂಗಾದ್ರೆ ಬೇಸಿರ್ತಾವ ತಪ್ಪಡೆಲ್ಲ. ಅಲ್ಲೇ ಐತಲ್ಲ ಇದು.
ಕಂಚಿಲಿಲ್ಲ, ತೊಳೆದು ಒಳಗೆ ತೊಳೆದು. ಇವು ಸಣ್ಣ ದೊಡ್ಡ ಎಲ್ಲ ಕಲ್ತಾಗ ಇವು.
ಎಲ್ಲ ಕಲ್ತಿದ್ದಲ್ಲ ನೀನು.
ಇದು ತಮ್ಮಲ್ಲಿ ಕವರ್. ಟರ್ರ ಟರ್ ಟರ್ರ, ಈ ಕಡೆ ಈ ಕಡೆ ಬಿಟ್ಟಾರೆ.
ಅತ್ತಿಕ್ಕ ನೋಡ್ತಿದ್ದಲ್ಲ.
ನೋಡ್ತಿದ್ಲ.
ನೋಡ್ತಿದ್ದಲ್ಲ.
ತಿನ್ಬಾರ್ದವ.
ಒಂದೇ ತಿಂತೀನಿ.
ಒಂದು ಬಡ ಆಳು ಬಡ ಸುಮ್ಮನಿರು.
ಒಂದೇ ತಿಂತೀನಿ.
ಹಂಗೆ ಮರ ತಮ್ಮಮ್ಮ ಬರ್ಬೇಕಾರ. ಮರದ ಕೊಡು.
ಇನ್ನೊಂದು ಬಕ್ಕಳ.
ಒಂದ್ ಚಮ್ ನೀರು ತಗೊಂಬಂಗೆ.
ಈ ಕಡೆ ಹೋಗೊಂಡು ಒಲೆ ಹಚ್ಚಿನಿ. ಇವಾಗ ಫಸ್ಟ್ ಒಲೆ ಹಚ್ಕೊಂಬಿಟ್ಟಿನಿ ಫ್ರೆಂಡ್ಸ್. ಇವಾಗ ಫಸ್ಟ್ ಶೇಂಗಾ ಬೀಜ ಹುರ್ಕೊಂಬಿಡ್ತೀನಿ.
ಶೇಂಗಾ ಬೀಜ ಹುರ್ಕೊಂತಿ ನೀನು. ಕೈ ಸುತ್ತದೊಳಲ್ಲಿ ಕೈ ಸುತ್ತತೆ.
ಪೇಪರ್
ಉಳ್ಳುವಳ.
ಇದಾಳೆ ಬೇಸ್ ಕುಚ್ಚಿಕೊಂಡು ನೀನು ಇವು ಮ್ಯಾಕ್ ಇಟ್ಟು ಬಂದ್ಬಿಡ, ತಿಂದು ಬಿಡ್ತಾರ ಅವ್ರು.
ನಾಲ್ಕು.
ಫ್ರೆಂಡ್ಸ್, ಇವಾಗ ಫಸ್ಟು ಶೇಂಗಾ ಬೀಜ ಹುರ್ಕೊಂಬಿಡ್ತೀನಿ. ಶೇಂಗಾ ಬೀಜ ಹುರ್ಕೊಂಡ್ಮೇಲೆ ಇವು ಎಳ್ಳಿರ್ತಾವಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಮೇಲೆ ತಗೊಂಬಿಡ್ತೀನಿ ಅದ್ರಾಗ ಸ್ವಲ್ಪ. ಫಸ್ಟು ಇವು ಬೇಸ್ ಕೆಂಪಗೆ ಹುರ್ಕೊಂಬಿಡ್ತೀನಿ. ಬೇಸ್ ಇವು ಕೆಂಪು ಹುರಿದ್ರೆ ಬೇಸಿರ್ತಾವ.
ಅಮ್ಮ, ಉಳಿತಾವಲ್ಲ ಅವು.
ಹ್ಞೂ ಹ್ಞೂ ಮೇ ಸುಡ್ತಾವ. ನೀನು ಕಾಲು ತೆಗೆಮೆ ಗುಂಡಿ.
ಕೇಳಿ ಸುತ್ತ ಸುತ್ತತೆ.
ಹ್ಞೂ ಹ್ಞೂ
ಕಾಲು ಸುತ್ತತ್ತಲ್ಲ ನೀನು. ಇಕ್ಕಮ್ಮ.
ತಿನ್ಬೇಡಮ್ಮ, ಅವು ತೆಗೆದಿಡು.
ಇಕ್ಕ.
ಹ್ಞೂ, ಅದೊಂದು ದಿಕ್ಕ ತಿನ್ಬೇಡ. ಇವಾಗ ಬೇಸ್ ತಿರ್ಸ್ಕೊಂತೀನಿ. ಇನ್ನೊಂದು ಪಾಟ್ ಸುಡ್ತಾವ, ಇಲ್ಲಿ ಒಂದೇ ಪಾಟ್ ಸುಟ್ಟೋಗ್ಬಿಡ್ತಾವ. ಇವಾಗ ಬೇಸ್ ಈ ಥರ ತಿರ್ಕೊಂತ ನೋಡ್ರಿ. ಬೇಸ್ ಕೆಂಪಗಾದ್ಮೇಲೆ ತಕೊಂಬಿಡ್ತಾನ ಪ್ಲೇಟ್ನಾಕ.
ಈ ಪ್ಲೇಟ್ ಎಲ್ಲೈತಿ?
ತಗೊಂಬೋಗ್ ಮತ್ತೊಂದು.
ಅಲ್ಲೆಲ್ಲ ಹೋಗ್ಲಿ.
ಹ್ಞೂ, ಮತ್ತಾಗೈತಿ ಬಿಡು.
ಕನ್ನಡ ಇದು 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 ವಾ.
ನೋಡಿ ಫ್ರೆಂಡ್ಸ್, ಎಷ್ಟು ಕೆಂಪಗಾಗ್ಯಾವ. ಇವಾಗ ತಕೊಂಬಿಡ್ತೀನಿ. ಶೇಂಗಾ ಬೀಜ ರೆಡಿಯಾಗ್ಯಾವ ನೋಡ್ರಿ. ಬೇಸ್ ಹುರ್ಕೊಂಬಿಟ್ಟಿನಿ. ಇವಾಗ ಒಂದು ಬಟ್ಲ್ದಾಗ ತಕೊಂಬಿಡ್ತೀನಿ. ಅಲ್ಲಿ ಹಿಡ್ಕೊಂಬದೈತಂಗ ನೋಡ್ರಮ್ಮ.
ಇವಾಗ ಹುರ್ಕೊಂಬವೆಲ್ಲ ಆದವಲ್ಲ, ಇವಾಗ ಸ್ವಲ್ಪ ಹೊತ್ತು ಆರಿಟ್ಬಿಡ್ತೀನಿ. ಆರಿಟ್ರೆ ಬೇಸ್ ಸಿಪ್ಪೆ ಬೇಸ್ ಹೋಗ್ತಾವಲ್ಲ, ಅವಾಗ ತಿಳಗಂಟ ಬೆಲ್ಲ ಒಡ ಬಡ್ಕೊಂಬಿಡ್ತೀನಿ, ಬೆಳೆ ಬೆಳೆ ಆತಾವ ಅವಾಗ. ಇವಾಗ ಬೆಲ್ಲ ಫಸ್ಟು ಬೆಲ್ಲ ಹೆಸ್ರು ಹಾಕಿ ಇಟ್ಬಿಡ್ತೀನಿ. ಇವಾಗ ಇಟ್ಟಿನಲ್ಲ, ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡ್ರಿ, ಒಂದು ಗ್ಲಾಸ್ ನೀರು. ಇವಾಗ ಒಂದು ಅರ್ಧ ಗ್ಲಾಸ್ ನೀರು, ಒಂದೂವರೆ ಗ್ಲಾಸ್ ಹಾಕೊಂಡು ನೋಡ್ರಿ.
ಅವನ್ಗಳು
ಅದು ಪ್ಲೇಟ್ ತಟ್ತಾರೆ ಮುಚ್ಚೋಣ. ಬೇಸ್ ಒಂದು 2 ನಿಮಿಷ ಬೇಸ್ ಮುಚ್ಚಿಬಿಟ್ರೆ ಬೇಸ್ ಜಲ್ದಿ ಕುದೀತೈತೆ ಪಾಕ. ಬೇಸ್ ಅಂಟು ಅಂಟು ಬಂದಾಗ ಇಳಿಸ್ಕೋಬೇಕು.
ಗೊತ್ತೇ ಇಲ್ಲ.
ಇವಾಗ ಸ್ವಲ್ಪ ತಿರ್ಸ್ಕೊಂಬಿಡ್ತೀನಿ ಬೆಲ್ಲ. ಪ್ಲೇಟ್ ತಟ್ಟೆ ತರಪ್ಪ ನೋಡ್ರಿ. ಈ ರೀತಿ ಎಲ್ಲ ಬೇಸ್ ಫಸ್ಟಿಗೆ ಸಣ್ಣ ಗೊಡ ಬಡಿದ್ರೆ ಹಿಂಗೆ ಜಲ್ದಿ ಕರಗ್ತತೆ ನೀರನ್ನ ಹಾಕ್ದಟ್ಟಿಗೆ. ಇವಾಗ ಏನಾರ ಕಸರಿದ್ರೆ ನಾವು ಬೇಸ್ ಆರ್ಬಿಟ್ಟು ಟೀ ಸೋಸು ತಗೊಂಡು ಬೇಸ್ ಸೋಸ್ಕೊಂಬಿಡ್ಬೋದು. ಇವಾಗ ಎಲ್ಲ ನೀರನ್ನ ಕಲಸಿನಲ್ಲ, ಬೇಸ್ ಒಂದು 5 ನಿಮಿಷ ಬೇಸ್ ಕುದಿಸ್ಬಿಡೋಣ. ಅವಾಗ ಅದ್ರಾಗ ಏನೇನು ಕಸರು ಗಿಸರಿದ್ರೆ ಎಲ್ಲ ಕ್ಲೀನಾಗಿ ಬೇಸ್ ಕಾಣ್ತೈತಲ್ಲ, ಅವಾಗ ಟೀ ಸೋಸು ತಗೊಂಡು ಸೋಸ್ಕೊಂಬಿಡ್ಬೋದು. ಬಿಸಿದಾದರೆ ಅದು ಟೀ ಜಲ್ದಿದಾದ್ರೆ ಅರ್ಧ ಬಿಡ್ತೈತಲ್ಲ, ಅದಕ್ಕಾಗಿ ನಾನು ಬೇರೆ ತಗೊಂತೀನಿ ಸೋಸಕ್ಕೆ, ಇಲ್ಲಿದ್ರೆ ಆರಿದ್ಮೇಲೆ ಸೋಸ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಇದು ಒಲೆ ಮೇಲೆ ಹಾಕಿದ್ರೆ ಎಲ್ಲ ಸೀದಾ ಬಿಡ್ತಾವಲ್ಲ ಎಳ್ಳು, ಪಟ ಪಟ ಜಲ್ದಿ ಎಕ್ಕಮಕ್ಕೆ ಬರಕ್ಲಲ್ಲ, ಅದಕ್ಕಾಗಿ ಬೇಸ್ ಬಿಸಿ ಬಿಸಿ ಅನ್ಸಿರ್ತೈತಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂತ ಇದ್ದೀನಿ. ಬಿಸಿ ಮಾಡ್ಕೊಂಡು ಒಂದು ಬಟ್ಲ್ದಾಗ ಹಾಕ್ಕೊಂಬಿಡ್ತೀನಿ. ಕೈ ಸುಡ್ತತೆ. ಇದೇನು ಜಾಸ್ತಿ ಬಿಸಿ ಮಾಡೋದೇನು ಬೇಕಿಲ್ಲ, ಯಾಕಂದ್ರೆ ಎಳ್ಳೆಲ್ಲ ಮೊದಲೇ ಕರ್ಗಾಗ್ಬಿಡ್ತಾವ, ಅದಕ್ಕಾಗಿ ಈಟಿರೋ ಹಂಚಿನ ಮೇಲೆ ಬಿಸಿ ಮಾಡ್ಕೊಂಡಿನಿ.
ನಿಮ್ಮದಲ್ಲ ಇದು.
ಇವಾಗ ಎಳ್ಳು ರೆಡಿ ಆಗ್ಯಾವ, ಕೊಬ್ಬರಿ ಪುಡಿ ರೆಡಿ ಆಗೈತೆ. ಹಾಗೆ ಶೇಂಗಾ ಬೀಜ ಸ್ವಲ್ಪ ಕ್ಲೀನ್ ಮಾಡ್ತಿದ್ದಾಳೆ ನಮ್ಮ ಸಣ್ಣಮ್ಮ. ಅದು ಸ್ವಲ್ಪ ಕ್ಲೀನ್ ಮಾಡಿದ್ಮೇಲೆ ಕಡಲೆ, ಇದು ಎಳ್ಳು, ಕೊಬ್ಬರಿ ಏನು ತಗೊಂಡೀನಿ ಫಸ್ಟು ಅವೆಲ್ಲ ಬೇಯಿಸು ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನಾನು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಪಾಕ ರೆಡಿ ಆಗ್ತೈತಲ್ಲ, ಅವಾಗ ತಗೊಂಡು ಅದ್ರಾಗ ಹಾಕಕ್ಕೆ ಬರ್ತೈತೆ. ಅವಳು ಫಸ್ಟ್ ಯೂಟ್ಯೂಬ್ ಚಾಲು ಮಾಡಿದ್ದ ಹುಡ್ಗ, ಇವಾಗ ಬರೇ ಟಿವಿ ನೋಡಕ ಆಡಕ ಅಸಲು ಗದ್ದಮಾಗ್ಯಾವ ಮನ್ಯಾಗದ ನಂದು ವಾರ ಆಯಿತು.
ಹಂಗಂದಟ್ಟಿಗೆ ಟಿವಿ ಆಫ್ ಮಾಡಿ ಬರ್ತದ ನೋಡೋನು. ಒಂದು ವಾರ ಆಯ್ತು ಶಾಲೆಗೆ ಹೋಗಿಲ್ಲ ಅಸಲು, ವಾರ 15 ದಿನ ಆಯ್ತು. ಸೈಡಿಗೆ ಗದಮ್ಗಳು ಬಂದ ಫ್ರೆಂಡ್ಸ್ ಇಲ್ಲಿ, ಅದಕ್ಕೆ ಮನ್ಯಾಗದ ನಾನು. ಫ್ರೆಂಡ್ಸ್, ಇವಾಗ ಪಾಕ ರೆಡಿ ಆಗೈತೆ ನೋಡ್ರಿ. ಸರ್ಕಮ್ಮ ಸ್ವಲ್ಪ ಇಲ್ಲಿ ಇಳಿಸ್ಕೊಂಡು ನೋಡ್ರಿ, ಇಲ್ಲೆಲ್ಲ ಸಾಮಾನು ಅದಾವಲ್ಲ, ಈಕೆ ಬಂದ್ಬಿಡ್ತಾವ ಜಲ್ದಿ ಮುಂದಕ್ಕೆ, ಅದಕ್ಕಾಗಿ ಇಲ್ಲಿ ಇಳಿಸ್ಕೊಂಡು ನೋಡ್ರಿ. ಸರಿ ನೋಡ್ರಿ ಹಿಂದಕ್ಕೆ ನೋಡ್ರಿ, ಈ ರೀತಿ ರೆಡಿ ಆಗೈತೆ ನೋಡ್ರಿ.
ನಾನು ಅಲ್ಲಿ ತಿಂತೀನಿ.
ಹತ್ರಸಿಗಾದ್ರೆ ಸ್ವಲ್ಪ ಅಂಟು ಬರೋವರೆಗೆ ಇಡಬೇಕು. ಇದು ನಾವು ಉಂಡೆ ಮಾಡ್ಕೊಂತ ಇದೀವಲ್ಲ, ಬೇಸ್ ಒಂದು 10 ನಿಮಿಷ ಕುದ್ಬಿಟ್ರೆ ಅವಾಗ ಪಾಕ ರೆಡಿ ಆದ್ರೆ ಸಾಕು. ಇವಾಗ ಪಾಕ ರೆಡಿ ಆಯ್ತಲ್ಲ, ಫಸ್ಟು ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನೆಲ್ಲ. ನಾವು ಹಿಟ್ಟೆಲ್ಲ ಕಲ್ಸ್ಕೊಂಬಿಷ್ಟೊತ್ತಿಗೆ ಸ್ವಲ್ಪ ಆರಿರ್ತೈತಲ್ಲ, ಅವಾಗ ಟೀ ಸೋಸ ತಗೊಂಡು ಸೋಸ್ಕೊಂಬಿಡ್ತೀನಿ ಇದ್ರಕ್ಕ. ಫಸ್ಟು ಸಜ್ಜೆ ಸಜ್ಜೆ ನೋಡ್ರಿ, ಅಷ್ಟು ಹಿಟ್ಟು ಇಲ್ಲ, ಅಷ್ಟು ಉದ್ರಾಗಿಲ್ಲ, ಈ ಥರ ಇದ್ರೆ ಸಾಕು. ಸ್ವಲ್ಪ ಹಿಂದಕ್ಕೆ ಸರಮ್ಮ.
ಮುಂದಕ್ಕೆ ಹೇಳ್ತಲ್ಲ.
ಫ್ರೆಂಡ್ಸ್, ಇವಾಗ ಹಿಟ್ಟು ತಾಂಡಿನಲ್ಲ, ಸ್ವಲ್ಪ ಎಲ್ಲ ಬೇಯಿಸಿ ಜಲ್ದಿ ಹಿಡ್ದು ತಾಂಡಿ ನೋಡ್ರಿ. ಇದಕ್ಕಂದ್ರೆ ಉಬ್ಳಿರ್ತೈತಲ್ಲ, ಅದೆಲ್ಲ ಬೇಯಿಸಿ ಹಿಡಿದ್ರೆ ಗಲೀಜೆಲ್ಲ ಮ್ಯಾಗ ಬಂದ್ಬಿಡ್ತತೆ. ಈ ಥರ ನೈಸಾಗಿ ಬೇಯಿಸಿರ್ತೈತೆ ನೋಡ್ರಿ. ಇವಾಗ ಫಸ್ಟು ಎಳ್ಳು ಎಳ್ಳು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಹಿಂಗೆ ಹಾಕ್ಯಂಡಿ ನೋಡ್ರಿ. ಕಡ್ಲೆ ತಮ್ಮ ತಿಂತೀನಿ ನೀನು, ಹೊಸಾಕ್ಲಾ ಹೊಸಾಕ್ಲಾ
ಬೇಕಾ ನನಗೆ?
ಬೇಕಾ? ಉಳಿಸ್ಕೊಡ್ತೀನಿ. ಇವಾಗ ಕಡಲೆ ತಡಿ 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 ಕೊಡ್ತೀನಿ ತಡಿ.
ಯಾಕೆ?
ಫ್ರೆಂಡ್ಸ್, ಇವಾಗ ತುರುಮಿಟ್ಟಿರ ಕೊಬ್ಬರಿ
ಜೋಪ ತಿಂಡಿ ತಿಂಡಿ ಸತ್ತೋತನ. ಜೋಪ ತಿಂಡಿ ತಿಂದು.
ಕೊಬ್ಬರಿ ಪುಡೆಲ್ಲ ಹಾಕ್ಯಂಡಿ ನೋಡ್ರಿ.
ನಮ್ ತಲೆ ಯಾರೋ
ಇವಾಗ ಶೇಂಗಾ ಬೀಜ.
ಜೋಪ ಜೋಪ ಶಾಲೆಗೆ ಹೋಗಲ್ಲ.
ಏಯ್ ಸುಮ್ಮನೆ ತಿನ್ನು, ಸಾಲಿಗೆ ಹೋಗ್ಕಲ್ಲ ನೀ ತಿನ್ನು. ಫ್ರೆಂಡ್ಸ್, ಎಲ್ಲ ಕೊಟ್ಟಿದ್ರೆ ಎಲ್ಲ ಕೆಳಗೆ ಚೆಲ್ಕೊಂಬಿಟ್ಟಾಳ.
ಹೋಟೆಲ್ ಎಲ್ಲ.
ಇವಾಗ ಬೇಸ್ ಕ್ಲೀನ್ ಮಾಡ್ಕೊಂಡ್ರೆ ಅವೆಲ್ಲ ಶೇಂಗಾ ಬೀಜ ಹಾಕ್ಯಂತ ಇದೀನಿ ನೋಡ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು, ಯಾಕಂದ್ರೆ ಇವು ಎಷ್ಟು ಜಾಸ್ತಿ ಇರ್ತಾವ ತಿಂಬಕ್ಕೆ ಅಷ್ಟು ಟೇಸ್ಟ್ ಬರ್ತಾವ ಮಕ್ಳಿಗೆ ದೊಡ್ಡವ್ರಿಗೆ ಎಲ್ಲ. ಎಷ್ಟು ಜಾಸ್ತಿ ಹಾಕ್ಯಂತೀವಿ ಅಷ್ಟು ಬೇಸ್ ನೋಡ್ರಿ ಫ್ರೆಂಡ್ಸ್. ನಾನು ಎಷ್ಟು ಬೇಕು ಅಷ್ಟು ತಗೊಂಡಿನಿ.
ಹಾಕಂದ್ಯಾ?
ನಮ್ಮೇ
ಹಾಕಂದಿ ಒಳಗಲ್ಲ ಉಂಡೆ. ಇಲ್ಲಿ ಶೇಳಿ ಹಾಕೊಂಬಿಡು.
ಇವಾಗ ಹಾಕೊಂಡಿನಲ್ಲ ಅಷ್ಟು ತಗೊಂಡಿರೋ ಐಟಮ್ಗಳೆಲ್ಲ. ಏನು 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 ಇಲ್ಲ, ತಗ ತಗ ತಗ, ಅಳಬಾರ್ದು ತಗ. ಇವೀಸ್ ತಗೊಂತೀನ, ಇವೀಸ್ ತಗೊಂತೀನ, ಜಾಣೆ ಅಲ್ಲ ನೀನು, ಅಳಬಾರ್ದು ತಗ ತಗ ತಗ. ಇವಾಗ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಅಳಬಾರ್ದ, ಸುಮ್ಮನಿರು. ಹ್ಞೂ ತಗ, ಇವಾಗಂತ ಕೊಟ್ಟ ನೋಡೋಣ. ಎಲ್ಲ ಬೇಸು ಮಿಕ್ಸ್ ಮಾಡ್ಕೊಂತದೀನಿ ನೋಡ್ರಿ. ಎಲ್ಲ ಬೇಸು ಹಾಕೊಂಡಿನಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂತ ಇದೀನಿ ನೋಡ್ರಿ.
ಶಾಲೆ ಹೋಗಿದ್ಯಾ ಅಮ್ಮ?
ಇವಾಗ ಇನ್ನೂ ಏನೇನು ಬೇಕಂದ್ರೆ ಇವಾಗ ಹಾಕೊಂಬಿಡ್ಬೇಕು ನಮಗೆ. ಏನೇನು ಕಡಲೆ ಜಾಸ್ತಿ ಬೇಕಂದ್ರೆ, ಶೇಂಗಾ ಬೇಕಂದ್ರೆ, ಇದ್ರ ಕೊಬ್ಬರಿ ಬೇಕಂದ್ರೆ, ಇದ್ರ ಸ್ವಲ್ಪ ಎಳ್ಳು ಬೇಕಂದ್ರೆ, ನಮ್ಗೆ ಏನಾನಾಗ್ಲಿ ಇವಾಗ ಹಾಕ್ಕೊಂಬಿಡ್ಬೇಕು.
ನನಗೆ ಬಿಡೋಣ.
ಇದು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೆಲ್ಲ, ಇದು ನಾನು ಇದ್ರ ಕಲಸ ಇಲ್ಲ, ಯಾಕಂದ್ರೆ ನಮಗೆ ಸಾಕ್ಬಿಡು. ಮತ್ತೆ ಏನನ್ನ ಮಾಡ್ಬೇಕಂದ್ರೆ ಬೇರೆ ಸಪ್ರೇಟ್ ಮಾಡ್ಕೊಂಬಿಡ್ತೀನಿ. ಇದು ಪಾಕ ಉಳಿದ್ರಿಗಿನ ಹತ್ರಸಿಗೆ ಇದೇ ಇಟ್ಟು ಕಲಸಿಟ್ಬಿಡ್ತೀನಿ ನಾನು. ಅದಕ್ಕಾಗಿ ಬೇಡ ಅಂತ ತೆಗೆದಿಟ್ಬಿಟ್ಟಿನಿ. ಇವಾಗ ಪಾಕ ಬೇಸು ಆರಿರ್ತತಿ ಇವಾಗ. ಸರಿ, ಆ ಕಡೆ ಸರಮ್ಮ, ಸುಮ್ಮನೆ ಏಟ್ ತಿನ್ಬೇಡ, ಆ ಕಡೆ ಸರಿ ತಗ, ಅಷ್ಟು ತಗೊಂಡ್ ತಿಂದು ನಡಿ. ಎತ್ತೆ ಎಲ್ಲ ಪ್ಲೇಟ್ನಾಗ ಎತ್ತಿಗೆ. ಬೇಸು ಆರಿರ್ತೈತಿ ನೋಡ್ರಿ ಇದು. ಫ್ರೆಂಡ್ಸ್, ಇವಾಗ ಪಾಕ ಇಟ್ಟಿಟ್ಟಿರೋದು ಆರೈತೆ ನೋಡ್ರಿ, ಹಾಕ್ಯಂತ ಇದೀನಿ. ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೋಬೇಕು. ಸರಿ, ಹಿಂದಕ್ಕೆ ಸರಿ.
ಒಟ್ಟು
ಇವಾಗ ಪಾಕ ಸುಡ್ತಿರ್ತೈತಲ್ಲ, ಅದಕ್ಕಾಗಿ ಚೌಟ್ ತಗೊಂಡು ಕಲ್ಸ್ಕೊಂತ ಇದೀನಿ. ಹಿಂದಕ್ಕೆ ಸರಿ ಬರೋಟು.
ಕೈ ಕೊಟ್ಟು
ಇವಾಗ ಹಿಂಗ ಸ್ವಲ್ಪ ಸ್ವಲ್ಪಗೆ ಕಲ್ಸ್ಕೊಂತ ನೋಡ್ರಿ.
ಎಲ್ಲ ಮಿಸ್ಸಿಂಗ್ ಮಾಡ್ತಾಳ.
ಹಿಂಗ ಸ್ವಲ್ಪ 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 ಹಾಕ್ಯಂಡು ಕಲ್ಸ್ಕೊಂತೀನಿ. ಇವಾಗ ಇದು ಸರಿಯಾಗತ್ತಲ್ಲ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಂತೀನಿ.
ಅಕ್ಕ ಶಿಕ್ಷಣ ಎಲ್ಲ ನಕ್ಕಲ್ಲ.
ಹಿಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಂತಿದ್ದೀನಿ ನೋಡ್ರಿ. ಇವಾಗ ಇನ್ನು ಸ್ವಲ್ಪ ಹಾಕ್ಕೊಂಡಿನಲ್ಲ, ಕಲ್ಸ್ಕೊಂತ ಇದೀನಿ ನೋಡ್ರಿ. ಇದೆಲ್ಲ ಬೇಸ್ ಕಲಿಸ್ಮೇಲೆ ಸ್ವಲ್ಪ ಇನ್ನ ಬಿಸಿ ಇರ್ತೈತಲ್ಲ, ಅವಾಗೆ ತಟ್ಕೊಂಬಿಡ್ಬೇಕು. ಆರಿದ್ಮೇಲೆ ಸ್ವಲ್ಪ ಹೊಡಿತೈತೆ ಹಿಟ್ಟು.
ಫ್ರೆಂಡ್ಸ್, ಎಲ್ಲ ಕಲ್ಸ್ಕೊಂಡಿಲ್ಲ, ಸ್ವಲ್ಪ ಆರಿರ್ತೈತಿ. ಇವಾಗ ಎಲ್ಲ ಬೇಸ್ ಹಿಂಗೆ ನಾದ್ಕೊಂಬಿಡ್ತೀನಿ ನೋಡ್ರಿ. ಬೇಸ್ ಎಲ್ಲ ಕಲೆ ಹಂಗೆ ಬೇಸ್ ಕಲ್ಸ್ಕೊಂಡು ಆಮೇಲೆ ಉಂಡೆ ಕಟ್ತೀನಿ. ಹಿಟ್ಟು ಹಿಟ್ಟು ಏನಿರಬಾರ್ದು ಮೇಲೆ ಬೆಳ್ಳಗ, ಈ ಥರ ಎಲ್ಲ ಕಲ್ಸ್ಕೊಂಬಿಡ್ತೀನಿ. ಎಲ್ಲ ಒಂದು ಉಂಡೆ ಮಾಡ್ಕೊಂಡು ಆಮೇಲೆ ಮಾಡಿಬಿಡ್ತೀನಿ. ನಮ್ಗೆ ಎಷ್ಟು ಬೇಕಷ್ಟು ಉಂಡೆ, ದಪ್ಪ ಸೈಜು.
ಅಳ್ಬಿಡ್ತೀನಿ.
ಈ ರೀತಿ ಎಲ್ಲ ಬೇಸ್ ಕಲ್ಸ್ಕೋಬೇಕು ಫಸ್ಟಿಗೆ. ಆ ಫ್ರೆಂಡ್ಸ್, ಇವಾಗ ಎಲ್ಲ ಕಲ್ಸ್ಕೊಂಡು ನೋಡ್ರಿ, ಎಲ್ಲ ಬೇಸ್ ಕಲ್ಸ್ಕೊಂಡಿನಲ್ಲ. ಇವಾಗ ಉಂಡೆ ಕಟ್ಕೊಂಬಿಡ್ತೀನಿ
ಕಟ್ಕೊಂಬಿಟ್ಟಿಯ?
ನೋಡ್ರಿ. ಇವಾಗ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಬೇಕು. ನಮ್ಗೆ ಎಷ್ಟು ಬೇಡ ಅಂದ್ರಗನ ಒಂದು ಗ್ಲಾಸ್ನಷ್ಟನ್ನು ಹಾಕಿದರೆ ಭಾಳ ಟೇಸ್ಟ್ ಬರ್ತಾವ, ಬರೀ ಸಜ್ಜೆ ಅದ್ರಂಗ. ಇವಾಗ ಹಿಟ್ಟು ಉಂಡೆ ಕಟ್ಕೊಂಡು ನೋಡ್ರಿ, ಈ ರೀತಿ ಕಟ್ಕೋಬೇಕು. ನಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ, ನನಗೆ ಸೈಜಿಗೆ ಸಾಕಂತೇಳಿ ಇಷ್ಟು ಕಟ್ಟಿಟ್ಕೊಂಡಿನಿ. ಇವಾಗ ಇದೇ ರೀತಿ ಎಲ್ಲ ಉಂಡೆನೂ ಕಟ್ಟಿಟ್ಕೊಂತೀನಿ. ಅವಾಗ ಹೆಂಗೆ ಕಟ್ಟಿನಿ ಅಂತೇಳಿ ನೋಡಿಸ್ ನಿಮಗೆ. ಇದು ಹಿಟ್ಟು ಕಲಸಿರ್ತೀವಲ್ಲ, ಬಿಸಿ ಬಿಸಿ ಇರ್ಲಿಕ್ಕೆ ಕಟ್ಕೊಂಬಿಡ್ಬೇಕು. ಅಷ್ಟು ಜಲ್ಲಿ ಟಕ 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 ಆರಿದ್ಮೇಲೆ ಪುಡಿ ಪುಡಿ ಆಗ್ಬಿಡ್ತೈತೆ. ನಾವು ಎಷ್ಟು ಕಟ್ಟಿದ್ರಿಗೇನು ಬರಲ್ಲ ಅವಾಗ. ಅದಕ್ಕಾಗಿ ಇವಾಗ ಅಷ್ಟು ಒಂದೊಂದ್ಸಲ ಕಟ್ಟಿ ಆಮೇಲೆ ನೋಡಿಸ್ತೀನಿ ನಿಮಗೆ.
ಬೋಗಣಿ.
ಆ ಫ್ರೆಂಡ್ಸ್, ಸೆಲ್ ಉಂಡೆ ರೆಡಿ ಆಗ್ಯಾವ ನೋಡ್ರಿ. ಮಾಡೋದು ನೋಡಿದ್ರಲ್ಲ, ಇಷ್ಟೇ ನೋಡ್ರಿ, ಸಿಂಪಲಾಗಿ ಮಾಡ್ಕೋಬೋದು ಮನ್ಯಾಗ. ಈ ಸೆಲ್ಬುಂಡೆ ಮಾಡೋದು ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ಇವು ಭಾಳ ಸ್ವೀಟಾಗಿರ್ತಾವ, ಭಾಳ ಮಸ್ತಾಗಿರ್ತಾವೆ ತಿಂಬಗ್ಗನೆ. ಇವತ್ತೇ ತಿನ್ನಂಗಿಲ್ಲ ಇವು, ನಾಳೆ ಆಗಲಿ ನಾಳೆ ಆಗಲಿ ಬೇಸ್ ಆರಿಟ್ಟು ಡಬ್ಬೆಗೆ ಹಾಕಿ ಫ್ಯಾನಿಗೆ ಇಟ್ಬಿಡ್ಬೇಕು. ಬೇಸ್ ಆರ್ತಾವಲ್ಲ ಅವಾಗ ತಿನ್ಬೇಕು, ಭಾಳ ಟೇಸ್ಟಾಗಿರ್ತಾವ. ಭಾಳ ಇಷ್ಟ ಬಿದ್ದು ತಿಂತಾರೆ ಎಲ್ಲರೂ, ಮಕ್ಕಳು ಸಮೇತ. ಅಷ್ಟು ಟೇಸ್ಟ್ ಬರ್ತಾವೆ, ಎಷ್ಟು ಆರ್ತಾವ ಅಷ್ಟು ಟೇಸ್ಟ್ ಬರ್ತಾವ.
ಅಮ್ಮ, ನಾನು ತಿಮ್ಮಲ.
ಆಮೇಲೆ ತಿನ್ಮತ್ತಮ್ಮ. ಆಯ್ತಲ್ಲ, ಈ ವಿಡಿಯೋ ಇಲ್ಲಿ ಮುಗಿಸೋದೀನಿ. ಇನ್ನು ಭಾಳ ಇಷ್ಟ ಇದಾವ, ಮಾಡಿ ಒಂದು ಫ್ಯಾನಿಗೆ ಆರಿಟ್ಬಿಡ್ತೀನಿ.